BIRD FLU ಸಿಕ್ಕಾಪಟ್ಟೆ ಟೆನ್ಷನ್ ತಂದಿದೆ. ಎಲ್ಲೆಂದರಲ್ಲಿ ಜನರು ಹುಷಾರು ತಪ್ಪುತ್ತಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹಕ್ಕಿ ಜ್ವರದ ಭಯ ದಿನದಿಂದ ದಿನಕ್ಕೆ ವ್ಯಾಪಿಸಿದೆ. ಹಕ್ಕಿ ಜ್ವರದ ಭೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, ಬಳ್ಳಾರಿ, ಚಿಕ್ಕಬಳ್ಳಾಪುರ ನಂತರ ಇದೀಗ ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಪ್ರದೇಶಕ್ಕೆ ಹಕ್ಕಿ ಜ್ವರದ ಆತಂಕ ಶುರುವಾಗಿದೆ. ಹಕ್ಕಿ ಜ್ವರ ಹೆಚ್ಚಾಗ್ತಿದ್ದಂತೆ ಚಿಕನ್ಗೆ ಡಿಮ್ಯಾಂಡ್ ಕಮ್ಮಿಯಾಗಿದ್ದು, ನಾನ್ ವೆಜ್ ಪ್ರಿಯರು ಮಟನ್ ಕೊಳ್ಳೋಕೆ ಮುಗಿ ಬೀಳ್ತಾ ಇದ್ದಾರೆ. ಕೋಳಿಗಳಿಂದ ಹರಡುವ ಹಕ್ಕಿ ಜ್ವರಕ್ಕೆ ಮಾಂಸಪ್ರಿಯರು ಕಂಗಾಲಾಗಿದ್ದಾರೆ. ನಾನ್ ವೆಜ್ ತಿನ್ನಬೇಕು ಎಂದು ಬಾಯಿ ಚಪ್ಪರಿಸುವ ಮಂದಿ ಇದೀಗ ಚಿಕನ್ನ ಬಿಟ್ಟು ಮಟನ್ ತಿನ್ನೋಕೆ ಶುರು ಮಾಡಿದ್ದಾರೆ. ಮಾರ್ಕೆಟ್ನಲ್ಲಿ ಚಿಕನ್ ಕೊಳ್ಳುವವರ ಸಂಖ್ಯೆ ಇಳಿಕೆಯನ್ನ ಕಂಡಿದೆ. ಮಟನ್ ಮಾರಾಟ ಶೇಕಡ ಇಪ್ಪತ್ತರಷ್ಟು ಹೆಚ್ಚಾಗಿದೆ. ಮಾಮೂಲಿ ದಿನಗಳಲ್ಲಿ ಬಹುತೇಕ ಮಂದಿ chicken biryani, chilli chicken, chicken pepper dry, chicken lollipop, chicken curry, chicken kebab, chicken tandoori ತಿನ್ನಬೇಕು ಅಂತ ಆಸೆ ಪಡ್ತಾರೆ. ಆದರೆ ಹಕ್ಕಿ ಜ್ವರ ಹೆಚ್ಚಾಗ್ತಿದ್ದಂತೆ ಚಿಕನ್ ಡಿಶಸ್ನ ಕ್ಯಾರೆ ಅನ್ನೋರೇ ಇಲ್ಲದಂತಾಗಿದೆ. ಪ್ರಮುಖವಾಗಿ ಚಿಕನ್ಗಳಿಂದ ಮಾಡೋ ಈ ಖಾದ್ಯಗಳು ಕೂಡ ಡೇಂಜರಸ್ ಅನ್ನೋ ಭಯ ಎಲ್ಲೆಡೆ ಕಾಡ್ತಿದ್ದು, ಹೀಗಾಗಿ ಚಿಕನ್ ಮೆನುಗೆ ಜನ ಬಾಯ್ ಬಾಯ್ ಹೇಳಿ ಮಟನ್ ಖಾದ್ಯಗಳತ್ತ ಮುಖ ಮಾಡಿದ್ದಾರೆ. ಇನ್ನು ಈಗಾಗಲೇ ಹಕ್ಕಿ ಜ್ವರದ ಬಗ್ಗೆ ಕಟ್ಟೆಚ್ಚರವನ್ನ ವಹಿಸುವಂತೆ ಆಸ್ಪತ್ರೆಗಳಿಗೆ ಸೂಚನೆಯನ್ನ ನೀಡಲಾಗಿದ್ದು, ಆರೋಗ್ಯ ಇಲಾಖೆ HIGHALERT ಆಗಿದೆ. ಹಕ್ಕಿ ಜ್ವರ ನಿಯಂತ್ರಣಕ್ಕೆ ಮಾರ್ಗಸೂಚಿ ಕೂಡ ಬಿಡುಗಡೆಯನ್ನ ಮಾಡಿದೆ. ಇದೀಗ ಬೆಂಗಳೂರಿನ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿದ್ಧತೆಗೆ ಸೂಚನೆಯನ್ನ ನೀಡಲಾಗಿದ್ದು, ಪ್ರತ್ಯೇಕ ವಾರ್ಡ್ ಮಾಡಲು ನಿರ್ದೇಶನವನ್ನ ನೀಡಲಾಗಿದೆ. ಹಕ್ಕಿ ಜ್ವರದ ಗುಣಲಕ್ಷಣ ಕಂಡುಬಂದರೆ ಅಂತವರಿಗೆ ಆರ್ಟಿಪಿಸಿಆರ್ ಟೆಸ್ಟ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಇನ್ನು ಜ್ವರ ಬಂದಲ್ಲಿ ಜನರು ವೈದ್ಯರನ್ನ ಸಂಪರ್ಕಿಸಲು ಸೂಚಿಸಲಾಗಿದೆ.
ತಿಳಿದಿರೋ ಹಾಗೆ ಕರ್ನಾಟಕದ ಆಂಧ್ರ BORDER ಮತ್ತು ಬಳ್ಳಾರಿ ಭಾಗದಲ್ಲಿ ಹಕ್ಕಿ ಜ್ವರ ಕಾಣಿಸ್ಕೊಂಡಿರೋ ಹಿನ್ನೆಲೆಯಲ್ಲಿ ಬ ರಾಜ್ಯ ಸರ್ಕಾರ ಏನು ನಮಗೆ ಗೈಡ್ಲೈನ್ಸ್ ನೀಡಿದೆ, ಅದರ ಪ್ರಕಾರ MYSURU ಜಿಲ್ಲೆಗೆ KERALA ಹೊಂದ್ಕೊಂಡಂಗೆ ಗಡಿ ಭಾಗವಾದಂಥ BAVALI CHECKPOST ನಲ್ಲಿ ಇವತ್ತು ನಾವು ಮತ್ತು assistant director veterinary doctor Prasanna ಅವರು ಬಂದು ಇಲ್ಲಿ ಮಚ್ಚೂರು ಮತ್ತು ಈ ಭಾಗಕ್ಕೆ ಸಂಬಂಧಪಟ್ಟ ಕೆಲವು ಗ್ರಾಮಗಳಲ್ಲಿ ಭೇಟಿ ನೀಡಿ H five N one virus ಮತ್ತು ಹಕ್ಕಿ ಜ್ವರದ ಬಗ್ಗೆ ಮಾಹಿತಿಯನ್ನು ನಾವು ಸಾರ್ವಜನಿಕರಿಗೆ ನೀಡ್ತಾ ಇದ್ದೀವಿ. ಮತ್ತು ಅದಕ್ಕೆ ಕರಪತ್ರಗಳ ಸುಧಾ ನೀಡ್ತಾ ಇದ್ದೀವಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ನಮ್ಮ ಇಲ್ಲಿ ಭಾಗಕ್ಕೆ ಹೊಂದಿಕೊಂಡಿರುವಂಥ ದೊಡ್ಡಬೈರನಕುಪ್ಪೆ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಯವರಿಗೆ ನಾವು ಇದ್ರ ಬಗ್ಗೆ ತರಬೇತಿಯನ್ನು ನೀಡಿ ಈ KERALA ಹೊಂದ್ಕೊಂಡಂಥ ಎಲ್ಲ ಗ್ರಾಮಗಳಿಗೂ ಕರಪತ್ರ ನೀಡಿ ಇದ್ರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತೀವಿ.
ಜೊತೆಗೆ ಇಲ್ಲಿ ಸಹಜವಾಗಿ ಅಂದರೆ ಅಸಹಜವಾಗಿ ಯಾವ್ದಾರ ಮಂಕಿ ಮಂಕಿ ಇರ್ಬೋದು, ಕೋಳಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಸಾವನ್ನಪ್ಪಿದ್ರೆ ಅದನ್ನು ಕೂಡಲೇ ಪಶುಪಾಲನಾ ಪಶುಸಂಗೋಪನಾ ಇಲಾಖೆಗೆ ಅಥವಾ ಆರೋಗ್ಯ ಇಲಾಖೆ ಅಥವಾ ಅರಣ್ಯ ಇಲಾಖೆಗೆ ತಿಳಿಸಬೇಕು ಅಂತ ಸುಧಾ ನಾವೀಗ ಫಾರೆಸ್ಟ್ ಫಾರೆಸ್ಟ್ ಅವರು ಮತ್ತು ಪೊಲೀಸ್ನವರು ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಲ್ಲರಿಗೂ ನಾವು ಮಾಹಿತಿಯನ್ನು ನೀಡಿದ್ದೀವಿ. ಸೊ ಅದರಂತೆ ಎಲ್ಲ ಕರಪತ್ರ ನೀಡಿ ಹೆಚ್ಚು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಇದುವರೆಗೂ ಯಾವುದೇ KERALA ದಲ್ಲಿ ಒಂದು ಪ್ರಕರಣಗಳಿಲ್ಲ, ಈ ಭಾಗದಲ್ಲಿ ಯಾವುದೋ MYSURU ಜಿಲ್ಲೆಯಲ್ಲಿ ಯಾವುದೇ ಪ್ರಕರಣಗಳಿಲ್ಲ. ಆದರೂ ಎಲ್ಲ ಮುಂಜಾಗ್ರತೆ ಕ್ರಮವನ್ನು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತದಿಂದ ಎಲ್ಲ ಕ್ರಮವನ್ನು ಇಲ್ಲಿ ತಗೊಂಡಿದ್ದೀವಿ. Thank you.